ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 155ನೇ ಎಪಿಸೋಡ್ನಲ್ಲಿ ಪುರಂದರ್ ದಾಸ್ ಇವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಪುರಂದರ್ ದಾಸ್ ಅವರ ತಂದೆ ಹೆಸರು ವರದಪ್ಪ ನಾಯಕ್, ತಾಯಿ ಹೆಸರು ಲೀಲಾವತಿ. ಇವರ ಪುತ್ರನಾಗಿ ದಕ್ಷಿಣ ಭಾರತದ ಬಳ್ಳಾರಿ ಜಿಲ್ಲೆಯ ಹಂಪಿ ಶಹರದ ಆಸ್ಪಾಸ್ ಇರುವಂತಹ ಪುರಂದರ ಎಂಬ ಊರಿನಲ್ಲಿ ಬ್ರಾಹ್ಮಣರ ಮನೆತನದಲ್ಲಿ ಪುರಂದರದಾಸರು ಜನಿಸಿದರು. ಪುರಂದರದಾಸ್ ಅವರು 15-16ನೇ ಶತಮಾನದಲ್ಲಿ ಇದ್ದವರು. ಪುರಂದರದಾಸ್ ಅವರ ಗುರುಗಳ ಹೆಸರು ವೇದವ್ಯಾಸರು. ಪುರಂದರದಾಸ್ ಅವರು 1484ರಲ್ಲಿ ಜನಿಸಿ 1564ರಲ್ಲಿ ವೈಕುಂಠವಾಸಿಗಳಾದರು. ಪುರಂದರದಾಸ್ ಅವರು 80 ವರ್ಷ ಬದುಕಿದವರು. ಪುರಂದರದಾಸ್ ಅವರು ಒಬ್ಬ ಮಹಾನ್ ವ್ಯಕ್ತಿ, ಪವಾಡ ಪುರುಷ, ಸಮಾಜ ಸುಧಾರಕರು, ಅಸಂಖ್ಯ ಕವಿತೆಗಳನ್ನು ರಚನೆ ಮಾಡಿದವರು. ಇವರ ಕಾವ್ಯಗಳ ಮುಖಾಂತರ ವಿಕೃತ ಮನಸ್ಸಿನ ಸಮಾಜವನ್ನು ಸುಕೃತಿಗೆ ಪರಿವರ್ತನೆ ಮಾಡಬಲ್ಲ ಮಾನವೀಯ ಮೌಲ್ಯಗಳನ್ನು ಕಾಣುತ್ತೇವೆ. ಇವರ ಕಾವ್ಯಗಳಲ್ಲಿ ಆಧ್ಯಾತ್ಮಿಕತೆ ಇದೆ. ಇವರ ಭಕ್ತಿ ಗೀತೆಗಳನ್ನು, ಕೀರ್ತನೆಗಳನ್ನು ಕನ್ನಡ ಭಾಷೆಯಲ್ಲಿ ಮತ್ತು ಸಂಸ್ಕೃತ ಭಾಷೆಯಲ್ಲಿ ರಚಿತಗೊಂಡಿವೆ. ಪುರಂದರದಾಸ್ ಅವರು ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರೆಸಿಕೊಂಡಿದ್ದಾರೆ. ಪುರಂದರದಾಸ್ ಅವರು ಸಂಸ್ಕೃತ ಸಾಹಿತ್ಯ ಮತ್ತು ಸಂಗೀತದಲ್ಲಿ ಪಾಂಡಿತ್ಯವನ್ನು ಪಡೆದವರು. ಪುರಂದರದಾಸ್ ಅವರು ಶ್ರೀಕೃಷ್ಣನ ಭಕ್ತರು. ಪುರಂದರದಾಸ್ ಅವರು ದಾಸ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದವರು. ಇವತ್ತಿಗೂ ಕೂಡ ಪುರಂದರದಾಸ್ ಅವರು ಬರೆದಂಥ ರಚನೆಗಳನ್ನು ಸಂಗೀತಗಾರ ತಾಳ ಲಯ ಸ್ವರದಲ್ಲಿ ಹಾಡಿ ರಂಜಿಸುತ್ತಾನೆ. ಇವತ್ತಿಗೂ ನಾವು ಅವರ ಗೀತೆಗಳನ್ನು ಕೇಳುತ್ತೇವೆ. ಪುರಂದರದಾಸ್ ಅವರು ಪುರಂದರ ವಿಠಲ ಎಂಬ ಅಂಕಿತ ನಾಮದಿಂದ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಪುರಂದರದಾಸ್ ಅವರು 4,75,000 ಭಕ್ತಿ ಸಂಗೀತವನ್ನು ರಚಿಸಿದ್ದಾರೆ.
ಪುರಂದರ ದಾಸ್ ಅವರ ನಿಜವಾದ ಹೆಸರು ಏನಪ್ಪಾ ಅಂತಂದರೆ ಶ್ರೀನಿವಾಸ್ ನಾಯಕ್. ನೋಡ್ರಿ, ಇವತ್ತಿಗೆ ನಾವು ಶ್ರೀನಿವಾಸ್ ನಾಯಕ್ ಅಂದರೆ ಗುರ್ತಾಗೋದಿಲ್ಲ, ಪುರಂದರ ದಾಸ್ ಅಂದ್ಕೊಳ್ಳಿ ಏಕ್ದಮ್ ನಾವು ಗುರ್ತಾ ಹಿಡಿತೀವಿ ಇತಿಹಾಸದಲ್ಲಿ. ಅದಕ್ಕೆ ನಾ ಏನು ಹೇಳ್ತಾ ಇದ್ದೇನಪ್ಪ ಅಂತಂದರೆ, ಪುರಂದರ ದಾಸ್ ಅವರ ನಿಜವಾದ ಮೂಲ ಹೆಸರು ಏನಪ್ಪ ಅಂತಂದರೆ ಶ್ರೀನಿವಾಸ್ ನಾಯಕ್ ಅಂತ ಇದೆ. ಈ ಶ್ರೀನಿವಾಸ್ ನಾಯಕ್ ಅವರು ವ್ಯಾಪಾರಿ ಮನೆತನದಿಂದ ಬಂದಿರೋದ್ರಿಂದ ಬೆಳ್ಳಿ ಬಂಗಾರ ವ್ಯಾಪಾರ ಮಾಡಿ ಹಣ ಗಳಿಸುವುದೇ ಇವರ ಮೂಲ ಉದ್ದೇಶ. ಶ್ರೀನಿವಾಸ್ ನಾಯಕರು ಬಹಳ ಜುಪ್ಪನ ವ್ಯಕ್ತಿ. ಅವ ತನ್ನ ಟೈಮ್ದಾಗ ಅಂದ್ರೆ 15-16ನೇ ಶತಮಾನದಲ್ಲಿ ನವಕೋಟಿ ಹಣವನ್ನು ಗಳಿಸಿದ್ದಾರೆ. ಆದ್ರೆ ಒಂದಿನ ಏನಪ್ಪ ಅಂತಂದರೆ, ಅದಕ್ಕಿಂತ ಮೊದಲು ಏನು ಹೇಳ್ತಾ ಇದ್ದೇನೆ ಅಂದರೆ, ಶ್ರೀನಿವಾಸ್ ನಾಯಕರು ಲಕ್ಷ್ಮಿ ಎಂಬ ಕನ್ಯೆಯನ್ನು ಮದುವೆ ಆದರು, 4 ಮಕ್ಕಳನ್ನು ಪಡೆದುಕೊಂಡರು. ಒಂದಿನ ಏನಾಯ್ತಪ್ಪ ಅಂತಂದರೆ, ಶ್ರೀನಿವಾಸ್ ನಾಯಕ್ ಅವರಿಗೆ ದೇವರ ಪವಾಡ ಆಯಿತು. That is called turning point of the life. ನೋಡ್ರಿ, ಯಾರಿಗಾದ್ರೂ turning point of the life ಅನ್ನೋದು ಬಂದೇ ಬರ್ತದ. ಹಂಗೆ ಈ ಶ್ರೀನಿವಾಸ್ ನಾಯಕನಿಗೆ ಜೀವನದಲ್ಲಿ ಪರಿವರ್ತನೆ ಆಗುವಂಥ ಸಂದರ್ಭ ಬಂತು. ಯಾಕಂದ್ರೆ ದೇವರ ಪವಾಡ ಐತಲ್ಲೇ. ಆ ಪವಾಡದ ಪ್ರಭಾವದಿಂದ ಶ್ರೀನಿವಾಸ್ ನಾಯಕ್ ಅವರು ತಮ್ಮ ಜೀವನವನ್ನೇ ಪರಿವರ್ತನೆ ಮಾಡಿಕೊಂಡ್ರು. ತಾವು ಗಳಿಸಿದ ಹಣವನ್ನು, ಬಂಗಾರವನ್ನು, ಬೆಳ್ಳಿಯನ್ನು ದೀನ ದಲಿತರಿಗೆ ದಾನವಾಗಿ ಕೊಟ್ಟರು. ಎಲ್ಲ ಭೋಗಗಳನ್ನು ಬಿಟ್ಟು ವೈರಾಗ್ಯಶಾಲಿಯಾಗಿ ಕೈ ಒಳಗೆ ಬೆತ್ತ ಹಿಡ್ಕೊಂಡು ತಂಬೂರಿ ತಾಳಗಳೊಂದಿಗೆ ನಡ್ಕೊಂತ ಹಂಪಿ ಕಡೆ ಹೋದರು, ನಡ್ಕೊಂತ ಹಂಪಿ ಕಡೆ ಬಂದರು. ಆವಾಗ ಶ್ರೀನಿವಾಸ್ ನಾಯಕ್ ಅವರು ತಮ್ಮ ಗುರುಗಳಾದ ವ್ಯಾಸರಾಯರನ್ನು ಭೇಟಿಯಾಗಿ ದೀಕ್ಷೆಯನ್ನು ಪಡೆದರು. ಆವಾಗ ವ್ಯಾಸರಾಯರು ಶ್ರೀನಿವಾಸ್ ನಾಯಕ್ ಅಂತ ಏನು ಹೆಸರಿತ್ತಲ್ಲ ಅದನ್ನು ಚೇಂಜ್ ಮಾಡಿ ಪುರಂದರ ದಾಸ್ ಅಂತ ಹೇಳಿ ಅವರಿಗೆ ಹೊಸ ಹೆಸರನ್ನು ನಾಮಕರಣ ಮಾಡಿದರು. ಪುರಂದರ ದಾಸ್ ಸಂಗೀತ ಜಗತ್ತಿನಲ್ಲಿ ಹೇಗಿದ್ದಾರಪ್ಪ ಅಂತಂದರೆ ಧ್ರುವ ನಕ್ಷತ್ರದಂತೆ ಕಾಣುತ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ನಮ್ಮ ಪುರಂದರ ದಾಸ್ ಅವರು 4,75,000 ಭಕ್ತಿ ಸಂಗೀತವನ್ನು ರಚನೆ ಮಾಡಿದ್ದಾರೆ. ಪುರಂದರ ದಾಸ್ ಅವರು 1564ರಲ್ಲಿ ತಮ್ಮ 80ನೇ ವಯಸ್ಸಿನಲ್ಲಿ ರಕ್ತಾಕ್ಷಿನಾಮ ಸಂವತ್ಸರ ಪುಷ್ಯ ಬಹುಳ ಆದಾರಾತ್ರಿ ಅಮಾವಾಸ್ಯೆ ಶನಿವಾರದಂದು ಪುರಂದರ ದಾಸ್ ಅವರು ವೈಕುಂಠವಾಸಿಗಳಾದರು ಅಂತ ಹೇಳುತ್ತಾ ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.